ಕಷ್ಟ ಜನರ ಪಾರ್ಟಿ ಅಂತಾನೆ ಹೆಸರು ತಗೊಂಡಿದ್ದನ್ನ ತಾವು ನೋಡಿದಿರಿ. ಇವತ್ತು ಅವರಿಬ್ರು ಸೇರ್ಕೊಂಡು ಕುಮಾರಣ್ಣನ ಪಾರ್ಟಿ ಏನು ಇದಕ್ಕೇನು ಕಡಿಮೆ ಏನಿಲ್ಲ. ಬಿ ಜೆ ಪಿಯವರೇ ಈ ಒಂದು ಜಿಲ್ಲೆನಲ್ಲಿ ಕುಮಾರಣ್ಣನ ಫ್ಯಾಮಿಲಿ ವಿರುದ್ಧ ಒಂದು ಪತ್ರಿಕೆಯಲ್ಲಿ ಜಾಹೀರಾತನ್ನು ನೀಡಿದರು, ಎಷ್ಟು ಸೈಟ್ಗಳನ್ನು ಅವ್ರ ಮನೆಯವ್ರಿಗೆ ಮಾಡ್ಕೊಂಡಿದ್ದಾರೆ ಅಂತ. ಇವತ್ತು ಅವರ ಒಂದು ಹಗರಣಗಳ ಪಟ್ಟಿಯನ್ನು ಇಟ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸಾಕ್ಷಿ ಸಮೇತವಾಗಿ ಅವ್ರ ಮೇಲೆ ಇರ್ತಕ್ಕಂಥ ಆರೋಪಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದಕ್ಕಿಂತ ಮೊದಲು ಇವತ್ತು ಅವ್ರದ್ದು ಕೆಲವು ವಿಚಾರಗಳು ನಮಗೆ ಇಷ್ಟು ಸಿಕ್ತು ನನ್ನ ಬರೋಷ್ಟರಲ್ಲಿ. ಇದಕ್ಕಾಗಿ ಯಾವಾಗ ಯಾವಾಗ ಪಾದಯಾತ್ರೆಯನ್ನ ಮಾಡ್ತಾರೆ ಅಂತ ನಾನು ಪ್ರಶ್ನೆಯನ್ನ ಕೇಳ್ತಾ ಇದನ್ನು ಕೂಡ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ದೇಶದಲ್ಲಿ ಅತಿ ದೊಡ್ಡ ಶಕ್ತಿಯಾಗಿ, ರಾಜ್ಯದಲ್ಲಿ ಅತಿ ದೊಡ್ಡ ಶಕ್ತಿಯಾಗಿ, ಅಹಿಂದ ಶಕ್ತಿಯಾಗಿ, ಒಂದು ಆ ಒಂದು ವರ್ಗದ ಶಕ್ತಿಯಾಗಿ ಏನಾದರೂ ಇದ್ದರೆ ಅದು ಶ್ರೀ ಸಿದ್ದರಾಮಯ್ಯನವರು ಅನ್ನೋದನ್ನ ಇಡೀ ದೇಶ ಒಪ್ಕೊಂಡಿದೆ. ಇವತ್ತು ತಾವು ನೋಡ್ತಾ ಇದ್ದೀರಾ, ಇಂಥ ಒಂದು ಶಕ್ತಿ ಕಾಂಗ್ರೆಸ್ಗೆ ಒಂದು ಬಹಳ ಒಂದು ಬೆನ್ನೆಲುಬಾಗಿ ನಿಂತಿರೋದು ಇವತ್ತು B J P J D S ನಾಯಕರ ನಿದ್ದೆಯನ್ನು ಹಾಳು ಮಾಡಿದೆ. ಇವತ್ತು ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛಿಸ್ತೀನಿ, ಹಗರಣಗಳ ರೂವಾರಿಗಳಾದ ತಾವುಗಳು ಯಾವ ನೈತಿಕತೆಯನ್ನು ಇಟ್ಕೊಂಡು ಇವತ್ತು ಮೈಸೂರು ಚಲೋ ಮಾಡ್ಕೊಂಡು ಬರ್ತಾ ಇದ್ದೀರಿ? ನೀವು ನಿಮಗೆ ನೈತಿಕತೆ ಇದ್ದಿದ್ರೆ, ನಿಮ್ಗೆ ಏನಾದರೂ ಜನರ ಬಗ್ಗೆ, ನಮ್ಮ ನಾಡಿನ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ, ಇವತ್ತು ನೆರೆ ಪ್ರವಾಹ ಜಾಸ್ತಿ ಆಗಿದೆ, ರಾಜ್ಯದಲ್ಲಿ ಕಷ್ಟಗಳು ರೈತರಿಗೆ ಇವತ್ತು ಬಂದು ಕೂತಿದೆ, ಮನೆಯನ್ನ ಕಳ್ಕೊಂಡಿದ್ದಾರೆ ಜನ, ಹೊಟ್ಟೆಗೆ ಸರಿಯಾಗಿ ಸಿಗ್ತಾ ಇಲ್ಲ. ಈ ವಿಚಾರಗಳನ್ನ ಇಟ್ಕೊಂಡು ಏನಾದ್ರೂ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ? ಪ್ರಶ್ನೆ ಸ್ಪಷ್ಟ, ಇಲ್ಲ. ರಾಜಕೀಯ ಉದ್ದೇಶಕ್ಕಾಗಿ ಷಡ್ಯಂತ್ರ ಇದು ನಮ್ಮ ನಾಯಕರ ವಿರುದ್ಧ ಮಾಡ್ತಾ ಇರ್ತಕ್ಕಂತಹ ರಾಜ್ಯ ನಾಯಕರನ್ನ ಇಟ್ಕೊಂಡು ಕೇಂದ್ರದ ನಾಯಕರು ಮಾಡ್ತಾ ಇರ್ತಕ್ಕಂತಹ, ಬಿ ಜೆ ಪಿ ನಾಯಕರು ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಒಬ್ಬ ಮಹಿಳಾ ಅಧ್ಯಕ್ಷೆಯಾಗಿ ಖಂಡನೆ ಮಾಡೋದು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು, ಜನಸಾಮಾನ್ಯರು ಇದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹತ್ತನೇ ತಾರೀಕು ಇಲ್ಲಿ ನಡೀತಕ್ಕಂಥ ಒಂದು ಬಿಜೆಪಿಯವರ ಸಮಾವೇಶಕ್ಕೆ ಮುಂಚೆ ಅವ್ರು ಬಂದಾಗ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ಕೂಡ ಮೈಸೂರಿನವಳಾಗಿ ನಿರೀಕ್ಷೆಯನ್ನ ಮಾಡ್ತೀನಿ. ಇದೇ ತಾವು ಒಂದು ಆ್ಯಡನ್ನ ಕೊಟ್ಟಿದ್ರಿ, ಏನಂತ? ಬಿಜೆಪಿಯವರು ಒಂದು ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ಆ್ಯಡನ್ನು ಕೊಟ್ಟಿದ್ರು ಕುಟುಂಬದ ಒಂದು ಪತ್ರಿಕೆನಲ್ಲಿ ಜಾಹೀರಾತು. ಅದನ್ನು ನಮ್ಮ ನಾಯಕರುಗಳು ಇದನ್ನ ಪದೇ ಪದೇ ಹೇಳ್ತಾನೆ ಇರ್ತಾರೆ. ನಾನು ಕೂಡ ನಿಮ್ಮ ಮುಂದೆ ಕೆಲವು ಪಟ್ಟಿಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. A P M C scam ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಅದರಲ್ಲಿ ಮಿನಿಸ್ಟರ್ ಸ್ಕ್ಯಾಮಲ್ಲಿ ಇನ್ವಾಲ್ವ್ ಆಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು. ಮಿಸ್ ಅಪ್ರಾಪ್ರಿಯೇಟ್ ಆದಂಥ ಒಂದು ಹಣ ನಲವತ್ತೇಳು ಪಾಯಿಂಟ್ ಹದಿನಾರು ಕೋಟಿ. ಬೋವಿ ಡೆವಲಪ್ಮೆಂಟ್ ಪೋರ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಿನಿಸ್ಟರ್ ಆಗಿರ್ತಾರೆ. ಎಂಬತ್ತೇಳು ಕೋಟಿ ಗೂಳಿಹಟ್ಟಿ ಶೇಖರ್ ಅವ್ರ ಮೇಲೆ ಆರೋಪ ಕೂಡ ಗುರುತರವಾಗಿ ಆಗಿರ್ತದೆ. ಮೋರ್ ದನ್ ಅವರೇ ಒಪ್ಕೊಂಡಿರ್ತಾರೆ, ನೂರಕ್ಕೂ ಕೂಡ ಮಿನಿಸ್ಟರ್ ಆಗಿರ್ತಾರೆ. ಐವತ್ತು ಕೋಟಿಗಿಂತ ಹೆಚ್ಚು ಚೇರ್ಮನ್ ಇದರಲ್ಲಿ ಇದ್ದಿದ್ದು ಡಿ ಎಸ್ ವೀರಯ್ಯ ಮತ್ತು ಎಂ ಡಿ ಶಂಕರಪ್ಪ ಅಂತ, ಅವರು ಆಲ್ರೆಡಿ ಜೈಲಲ್ಲಿದ್ದಾರೆ ಇವಾಗ. ಗಂಗಾ ಕಲ್ಯಾಣ ಸ್ಕೀಮು, ಇದ್ರ ಸ್ಕ್ಯಾಂಡಲ್, ಅಂಬೇಡ್ಕರ್, ಬೋವಿ, ಆದಿಜಾಂಬವ ಅಂಡ್ ಅದರ್ ಡಿಪಾರ್ಟ್ಮೆಂಟಲ್ಲಿ ಇವತ್ತು ಏನೋ ದಲಿತರ ಹಣ, ಎಸ್ ಸಿಗಳ ಹಣ, ಹರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಣವನ್ನ ನಾವು ಲೂಟಿ ಮಾಡಿದ್ದೀವಿ ಅಂತ ಮಾತಾಡ್ತಿದ್ರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ? ಬಿ ಜೆ ಪಿ ನಾಯಕರಿಗೆ ಮತ್ತು ಜೆ ಡಿ ಎಸ್ ನಾಯಕರಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿ ಎಸ್ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಾದಾಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಿನಿಸ್ಟರ್ ಇರ್ತಾರೆ. ನಾನ್ನೂರ ಮೂವತ್ತಕ್ಕೂ ಕೋಟಿಗೂ ನಾನ್ನೂರ ಮೂವತ್ತು ಕೋಟಿಗೂ ಹೆಚ್ಚು ಹಗರಣ ನಡೆದಿದೆ ಇದರಲ್ಲಿ. ಟೂರಿಸಂ ಡಿಪಾರ್ಟ್ಮೆಂಟ್, ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಬಸವರಾಜ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರು, ಸಿ ಪಿ ಯೋಗೇಶ್ವರ್ ಅವರು ಮಿನಿಸ್ಟರ್ ಆಗಿರ್ತಾರೆ. ಎರಡೂವರೆ ಕೋಟಿಯಷ್ಟು ಹಗರಣ ನಡೆದಿದೆ ಅದರಲ್ಲಿ. ಕಿಯೋನಿ ಸ್ಕ್ಯಾಮು ಹತ್ತೊಂಬತ್ತು ಇಪ್ಪತ್ತ್ಮೂರು B S Yediyurappa, Basavaraj Bommai chief minister, Ashwath Narayan ಅವರು ಇವತ್ತೇನು ಪಾದಯಾತ್ರೆಯನ್ನ ಮಾಡಿಕೊಂಡು ಬಹಳ ಸತ್ಯ ಹರಿಶ್ಚಂದ್ರನ್ ಥರ ಮಾತಾಡ್ಕೊಂಡು ಬರ್ತಾ ಇದ್ದಾರಲ್ಲ ವಿಜೇಂದ್ರನ್ ಜೊತೆ, ಅವರ ಅವಧಿನಲ್ಲಿ ನಡೆದಂಥ ಸ್ಕ್ಯಾಮ್ ಇದು ಐನೂರು ಕೋಟಿಗೂ ಹೆಚ್ಚು. ಇದು ಸಿ ಎ ಜಿ ರಿಪೋರ್ಟ್ನಲ್ಲೂ ಕೂಡ ಡಿಸ್ಕಸ್ ಆಗಿದೆ. ಇನ್ನು ಬರ್ತೀನಿ ಕೋವಿಡ್ ಸ್ಕ್ಯಾಮ್ಗೆ. ಹೆಣದ ಮೇಲೆ ಹೆಣದ ಮೇಲೆ ರಾಜಕಾರಣ ಮಾಡಿದಂತಹ ಕೀರ್ತಿ ಯಾರಿಗಾರು ಇದ್ರೆ ಅದು ಬಿ ಜೆ ಪಿ ರಾಜ್ಯ ಸರ್ಕಾರ, ಕೋವಿಡ್ ಸಮಯದಲ್ಲಿದ್ದಂತಹ ರಾಜ್ಯ ಸರ್ಕಾರಕ್ಕೆ ಸಲ್ಲುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಪತ್ರಕರ್ತ ಬಂಧುಗಳೇ. ಹತ್ತೊಂಬತ್ತು ಇಪ್ಪತ್ತ ಹತ್ತೊಂಬತ್ತರಿಂದ ಇಪ್ಪತ್ತು ಮತ್ತು ಇಪ್ಪತ್ತ್ಮೂರವರೆಗೂ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ನಿಮ್ಗೆ ಗೊತ್ತಿರಂಗೆನೆ ಅಲ್ಲಿ ಅವಾಗಿನ ಮಂತ್ರಿಗಳಾದಂತಹ ಕೆ ಸುಧಾಕರ್, ಶ್ರೀರಾಮುಲು ಮತ್ತು ಕೆಲವು ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಕೋವಿಡ್ ಸ್ಕ್ಯಾಮ್ ಕೂಡ ನಡೆದಿದೆ ನಮ್ಮ ರಾಜ್ಯದಲ್ಲಿ.
ಫಾರ್ಟಿ ಪರ್ಸೆಂಟ್ ಸ್ಕ್ಯಾಮು, ಇದು ಇಡೀ ದೇಶವನ್ನೇ ಅಲ್ಲಾಡಿಸಿದಂತಹ ದೊಡ್ಡ ಅತಿ ದೊಡ್ಡ ಸ್ಕ್ಯಾಮು. ನಲ್ವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಏನಾರು ಬಿಜೆಪಿ ಭ್ರಷ್ಟ ಸರ್ಕಾರಕ್ಕೆ ಹೆಸರು ತಗೊಂಡಿತ್ತು. ಇದನ್ನ ಇಟ್ಕೊಂಡು ನಾವು ಕೂಡ ಹೋರಾಟವನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲೇ ಇವತ್ತು ನೂರ ಮೂವತ್ತಾರು ಸೀಟ್ ಏನಾದ್ರು ಗೆದ್ದಿದ್ರೆ ನಾವು ಇವ್ರು ಭ್ರಷ್ಟರು ಅಂತೇಳಿ ಜನರು ನಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದು. ಇದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಪಿ ಎಸ್ ಐ ಮತ್ತೆ ಇನ್ನಿತರ ಅಪಾಯಿಂಟ್ಮೆಂಟ್ಗಳೆಲ್ಲ ಆದಂತಹ ಸ್ಕ್ಯಾಮ್ಸು, ಪರಶುರಾಮ್ ಥೀಮ್ ಪಾರ್ಕ್ ಸ್ಕೀಮಲ್ಲಿ ಆದಂತಹ ಒಂದು ಸ್ಕ್ಯಾಮು, ಮೊನ್ಮೊನ್ನೆ ಉಡುಪಿನಲ್ಲಿ ಆದಂಥ ಸ್ಕ್ಯಾಮ್, ಬಿಟ್ಕಾಯಿನ್ ಸ್ಕ್ಯಾಮು, ಮತ್ತೆ ಇಲ್ಲಿಗಲ್ ಆಗಿ ಇವರು ಯಡಿಯೂರಪ್ಪನವರು, ಬಿ ಎಸ್ ಯಡಿಯೂರಪ್ಪ ಮತ್ತು ಅವ್ರ ಮಗ ಅವರ ಉಮೇಶ್ ಅವರ ಪಿ ಎ ಅವರ ಒಂದು ವಿಚಾರದಲ್ಲಿ ಸಿಕ್ತಂತಹ ಒಂದು ವಿಚಾರದಲ್ಲಿ ಏಳ್ನೂರ ಐವತ್ತು ಕೋಟಿಯಷ್ಟು ಅನ್ಐಡೆಂಟಿಫೈಡ್, ಇದು ಸಿಕ್ ಅದು ಎಲ್ಲೂ ಐಡೆಂಟಿಫೈ ಮಾಡಿದಂತಹ ಒಂದು ದೊಡ್ಡ ಅಮೌಂಟ್ ಸಿಕ್ಕತ್ತೆ. ಇದು ಯಾರಿಗೂ ಸೇರಿದ್ದು ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ. ಇದು ಅವರ ಆ ಅತ್ಯಂತ ಆತ್ಮ ಆ ಆತ್ಮೀಯನಾದಂತಹ ಉಮೇಶ್ ಅವರ ಮನೇಲಿ ಸಿಗತ್ತೆ. ಇದು ಯಾರು? ಯಡಿಯೂರಪ್ಪನವರ ಅತ್ಯಂತ ಆತ್ಮೀಯರ ಮನೇಲಿ. ಹಿಂಗೇನೆ ಇದಕ್ಕಿಂತಲೂ ಕೂಡ ಹೆಚ್ಚು ಕೋಟಿಯಷ್ಟು ಹಗರಣಗಳನ್ನ ನಾವು ಬಿಜೆಪಿ ಸ್ಕ್ಯಾಮ್ನಲ್ಲಿ ನೋಡ್ತೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಚೆಕ್ನಲ್ಲಿ ಚೆಕ್ನಲ್ಲಿ ಲಂಚವನ್ನ ಸ್ವೀಕರಣೆ ಮಾಡಿದಂಥ ಕೀರ್ತಿ ಯಾರಿಗಾರು ನಮ್ಮ ರಾಜ್ಯದಲ್ಲಿ ಸಲ್ಲುತ್ತೆ ಅಂದ್ರೆ ಅದು ವಿಜಯೇಂದ್ರ ಅವ್ರಿಗೆ, ಸಾಕ್ಷಾತ್ ವಿಜಯೇಂದ್ರ ಅವ್ರಿಗೆ. ಇವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಅಥವಾ ಒಂದೇ ಒಂದು ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೆಲ್ಕಿಸಕ್ಕೆ ಇವ್ರ ಕೈಲಿ ಆಗಿಲ್ಲ. ಯಾಕಂದ್ರೆ ಅವರು ಆ ರೀತಿಯಾದಂಥ ಪಾರದರ್ಶಕವಾದಂತಹ ಆಡಳಿತವನ್ನ ಕೊಟ್ಕೊಂಡು ಜನರ ಪರವಾಗಿ ಕೆಲಸವನ್ನ ಮಾಡಿಕೊಂಡು ಹದಿಮೂರರಲ್ಲಿ ಬಂದಾಗ ಭಾಗ್ಯಗಳನ್ನ ಕೊಟ್ಟು ಜನರ ಪರವಾಗಿ ನುಡಿದಂತೆ ನಡೆದು ನೂರ ಅರವತ್ತೆಂಟು ಪ್ರಣಾಳಿಕೆಯಲ್ಲಿ ಹೇಳಿದಂಥ ಮಾತುಗಳಲ್ಲಿ ನೂರ ಐವತ್ಮೂರಕ್ಕೂ ಹೆಚ್ಚು ಅವರು ಮಾತುಗಳನ್ನ ನಡೆಸ್ಕೊಟ್ಟು ಸುಭದ್ರವಾದಂಥ ಸರ್ಕಾರವನ್ನ ಕೊಟ್ಟಿದ್ದೇನಾದ್ರು ಕೀರ್ತಿ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ತದನಂತರ ಮತ್ತೆ ಇಪ್ಪತ್ನಾಲ್ಕರಲ್ಲಿ ಬಂದ್ಮೇಲೆ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ನಾವು ಅಧಿಕಾರಕ್ಕೆ ಬಂದಿದ್ವಿ. ಬಂದ ಕೆಲವೇ ತಿಂಗಳುಗಳಲ್ಲಿ ಐದು ಗ್ಯಾರಂಟಿಗಳನ್ನ ಜನರ ಪರವಾಗಿ, ಬಡವರ ಪರವಾಗಿ ಕೊಡೋದ್ರ ಮುಖಾಂತರ ನುಡಿದಂತೆ ನಡೆದಂಥ ಮುಖ್ಯಮಂತ್ರಿಗಳು ಅಂತಕ್ಕಂಥ ಹೆಸರನ್ನ ಯಾರು ಪಡ್ಕೊಂಡಿದ್ರೆ ಅದು ನಮ್ಮ ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವರು. ಇವತ್ತು ಜೋಡೆತ್ತುಗಳ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಜೋಡೆತ್ತುಗಳ ರೀತಿ ಜನರ ಪರವಾಗಿ, ಜನರ ಧ್ವನಿಯಾಗಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾನು ಕೇಳ್ಕೊಳ್ಳೋದಿಷ್ಟನೇ, ನಿಮಗೆ ಯಾವ ನೈತಿಕತೆ ಇದೆ, ನಿಮಗೆ ಯಾವ ರೀತಿಯಾದಂತಹ ಒಂದು ಅವಕಾಶವಿದೆ, ಈ ರೀತಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದೀರಲ್ಲ ನೀವು, ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ ಏಳೂವರೆ ಕೋಟಿ ಕನ್ನಡಿಗರ ಪರವಾಗಿ ತಮಗೆ ಕಾಳಜಿ ಇದ್ದಿದ್ರೆ ನೀವು ಪಾದಯಾತ್ರೆ ಮಾಡಬೇಕಾಗಿದ್ದಿದ್ದು ಮೈಸೂರಿಗಲ್ಲ, ದೆಹಲಿಗೆ ಅನ್ನೋ ಒಂದು ವಿಚಾರವನ್ನ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಾಚಿಕೆ, ಮಾನ, ಮರ್ಯಾದೆ ಈ ಮೂರು ಪದಗಳಿಗೆ ನಾವಿವತ್ತು ಬಹಳಷ್ಟು ತಲೆ ಕೆಡಿಸ್ಕೊಂಡು ಉತ್ತರವನ್ನು ಹುಡುಕ್ಬೇಕಾಗಿದೆ. ನಾಚಿಕೆ, ಮಾನ, ಮರ್ಯಾದೆ ಈ ಮೂರನ್ನು ಅತ್ಲಾಗ ಬದಿಗೆ ಹಾಕ್ಬಿಟ್ಟು ಇವತ್ತು ಜೈಲ್ಗೆ ಹೋಗಿ ಬಂದಂತಹ ಅವರ ತಂದೆಯವರೇ ಮುಖ್ಯಮಂತ್ರಿಗಳು ಯಾರು, ಯಡಿಯೂರಪ್ಪನವ್ರು ಯಾವ ಕೇಸ್ನಲ್ಲಿ ಹೋಗಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ವಿಜಯೇಂದ್ರ ಅವರು ಇವತ್ತು ಸಾಕ್ಷಾತ್ ಹರಿಶ್ಚಂದ್ರನ್ ಥರ ಮಾತಾಡ್ತಾರೆ, ಚೆಕ್ನಲ್ಲಿ ಲಂಚವನ್ನು ಸ್ವೀಕರಣೆ ಮಾಡಿದಂಥವ್ರು. ಇವಾಗ ಇನ್ನೂ ಕೂಡ ಪೋಸ್ಕೋ ಅಡಿನಲ್ಲಿ ಅವ್ರ ತಂದೆ ಮೇಲೆ ನ್ಯಾಯಾಂಗ ತನಿಖೆ ನಡೀತಾ ಇದೆ.